Hi hello, welcome to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಈ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾವಿವತ್ತು ಎಲ್ಲೋಗ್ತಿದ್ದೀವಿ ಅಂತ ಅಂದರೆ, ತುಂಬ ತುಮಕೂರು ಫೇಮಸ್ಸು, ತುಮಕೂರು ಜಿಲ್ಲೆ ತುರುವೇಕೆರೆ ತಾಲೂಕು. ನಾವು ಹತ್ಯಾಳ್ ನರಸಿಂಹ ಸ್ವಾಮಿ ಬೆಟ್ಟ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಏನು ಸ್ಪೆಷಲ್ ಅಂತಂದರೆ, ನಮ್ಮ ಮನೆಯವರ ಕಂಪ್ನೀಲಿ ವರ್ಕ್ ಮಾಡೋರು ಅವ್ರ ಫ್ರೆಂಡ್ ಪಾಪು ನಾಮಕರಣ ಇದೆ. ಸೊ ಹಾಗಾಗಿ ಫ್ಯಾಮಿಲಿ ಸಮೇತ ಹೋಗಿ ಬರೋಣ, ಹಂಗೆ ಟೆಂಪಲ್ ನೋಡ್ದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಹೋಗ್ತಾ ಆನ್ the way ಬಿಸಿಲು ಜಾಸ್ತಿ ಅಲ್ವಾ, ಮಕ್ಳಿಗೆಲ್ಲ ಜ್ಯೂಸ್ ತೊಗೊಂಡು, ನನಗೆ ಯಾಕೋ ಸ್ವಲ್ಪ ಲೈಟ್ ಸುಸ್ತಾಗ್ತಾಯಿತ್ತು. ಸೊ ನಾನು ORS ತೊಗೊಂಡು ಹಂಗೆ ನಮ್ಮ ಅಮ್ಮನ ಜೊತೆ ಕಾಮಿಡಿ ಮಾಡ್ಕೊಂಡು ಹೊರಟ್ವಿ. ಅಲ್ಲಿಂದ ಹೊರಟ್ವಿ, ಗುಬ್ಬಿ ರೀಚ್ ಆದ್ವಿ. ಇದು ತುಂಬ ಫೇಮಸ್ಸು ಗಂಟೆ ಸ್ವಾಮಿ ಅಂತ. ಇಲ್ಲಿ ಪ್ರತಿಯೊಬ್ಬರು ಅಷ್ಟೇ ಹೋಗ್ತಾ ಬರ್ತಾ ಗಾಡಿ ನಿಲ್ಲಿಸ್ಬಿಟ್ಟು ನಮಸ್ಕಾರ ಮಾಡಿಕೊಂಡೇ ಹೋಗೋದು. ತುಂಬ ಫೇಮಸ್ ಇದು. ನೋಡಿ, ಅದ್ರ ಪಕ್ಕದಲ್ಲಿ ಎಷ್ಟೊಂದು ಐಟಮ್ ಇದಾವೆ. ಕೆಲವೊಂದು ಸಲ ಅನ್ಕೊತಾ ಇರ್ತೀನಿ, ಬರ್ಬೇಕಾದ್ರೆ ತೊಗೊಳ್ಳೋಣ, ಏನಾದರೂ ಮನೆಗೆ ಬೇಕಾಗಿರೋದು ಬರ್ಬೇಕಾದ್ರೆ ತೊಗೊಳ್ಳೋಣ ಅನ್ಕೊತೀನಿ. ಇಲ್ಲ ನಿದ್ದೆ ಮಾಡಿಬಿಟ್ಟಿರ್ತೀನಿ, ಇಲ್ಲ ಟ್ರಾವೆಲ್ ಮಾಡಿ ಸಾಕಾಗ್ಬಿಟ್ಟಿರುತ್ತೆ ಅಂತೇಳಿ ಸುಮ್ಮನೆ ಮೂಡ್ ಆಫ್ ಆಗಿ ಕುತ್ಕೊಂಬಿಟ್ಟಿರ್ತೀನಿ. ಹಾಗಾಗಿ ಅಲ್ಲಿ ನಿಲ್ಸಿ ತೊಗೊಳಕ್ಕೆ ಆಗಿಲ್ಲ. ದೇವಸ್ಥಾನಕ್ಕೆ ಹೋಗಿದ್ದೀನಿ, ಬಟ್ ಆ ಐಟಮ್ ಮಾರೋ ಹತ್ರ ಹೋಗಿಲ್ಲ ನಾನು. ಹಂಗೆ ಆನ್ the way ನಮ್ಮಕ್ಕ ಮತ್ತು ನಮ್ಮ ಅಕ್ಕನ ಮಗ ಬರ್ತಾಯಿದ್ರು ಊರಿಗೆ ಜಾತ್ರೆ ಅಂತ ಅಲ್ಲೇ ಇದ್ದರು. ಅಲ್ಲಿಂದ ಅವ್ರನ್ನ ಪಿಕಪ್ ಮಾಡಿಕೊಂಡು ಹೊರಟ್ವಿ ನಾವು. ಇವನು ನಮ್ಮ ಅಕ್ಕನ ಮಗ, ಅವಳು ವೀಡಿಯೋ ಮಾಡ್ತಾ ಇದ್ದಾಳೆ ಅಂತ ಅಂದ್ಬಿಟ್ಟು ಸೈಡಿಗೆ ಹೋಗ್ತಾವಳೆ ನಾಚ್ಕೊಂಬಿಟ್ಟು. ಅವನ್ನೆಲ್ಲ ಹತ್ತಿಸ್ಕೊಂಬಿಟ್ಟು ಹಿಂಗೆ ಕಾಲು ಎಳ್ಕೊಂಡು ಕಾಮಿಡಿ ಮಾಡಿಕೊಂಡು ರೀಚ್ ಆದ್ವಿ ಬೆಟ್ಟದ ರೋಡಿಗೆ. ಅಪ್ಪ, ಬೆಟ್ಟದ ರೋಡ್ ಚೆನ್ನಾಗೇ ಇದೆ, ಅಂದರೆ ಗಾಡೀಲಿ ಹೋಗ್ತಾ ಹೋಗ್ತಾನೆ ಭಯ ಆಗ್ಬಿಡುತ್ತೆ, ಹಿಂಗೆ ಹಪ್ಪು ಹತ್ಬೇಕಾ ಅಂತ. ನಿಜ ಯಪ್ಪ, ಅದು ಸಣ್ಣ ರೋಡ್ ಬೇರೆ, ಅಂದರೆ ಸಣ್ಣ ರೋಡ್ ಅಂದರೆ ಒನ್ ವೇ, ಅಂದರೆ ಡಬಲ್ ಸೈಡ್ ಬರೋಕ್ಕಾಗಲ್ಲ ಒಂದೊಂದು ಸಲ. ಅದು ಸ್ಲೋಲಿ ಮತ್ತು ಸೈಡಲ್ಲಿ ಹಾಕ್ಕೊಂಡು ಆ ಥರ ಬಂದರೆ ಬರ್ಬೋದು ಅಂದ್ಕೊಳ್ಳಿ. ಹೆಂಗಿದೆ ರೋಡು ಅಂತಂದರೆ ಹಿಂಗೆ ಹತ್ಬೇಕು ಬೆಟ್ಟ. ಕೆಲವೊಂದು ಕಡೆ ಬೆಟ್ಟ ಅಂದರೆ ಕಾಲು ನಡಿಗೆಯಲ್ಲಿರುತ್ತೆ ಬೆಟ್ಟ ಹತ್ತೋದು ಅಂದರೆ. ಬಟ್ ಇದು ರೋಡ್ ಚೆನ್ನಾಗಿದೆ, ಚೆನ್ನಾಗಿಲ್ಲ ಅಂತೇನಿಲ್ಲ, ರೋಡ್ ಮಾತ್ರ ಸಖತ್ತಾಗಿ ಮಾಡಿದ್ದಾರೆ. ಬಟ್ ಅದು ಹೋಗೋದೇ ಇದು ವ್ಯೂಸ್ ಒಳ್ಳೆ ಸಖತ್ತಾಗಿ ಕಾಣಿಸ್ತೈತೆ. ನನ್ನ ಮಗಳು, ಅಮ್ಮ ಮೋಡ ನೋಡಮ್ಮ ನಮ್ಮೂರ ಕಡೆ ಬಂದ್ಬಿಟ್ಟಿದೆ ಅಂತಾಳೆ, ಕಾಮಿಡಿ ಮಾಡ್ತಾಳೆ. ಮೋಡ ಬಂದಿಲ್ಲಮ್ಮ, ನಾವು ಹೋಗ್ತಾ ಇದ್ದೀವಿ ಅಷ್ಟೇ ಅಂತ ಹೇಳ್ಬಿಟ್ಟು ದೇವಸ್ಥಾನ ರೀಚ್ ಆದ್ವಿ. ಗಾಡಿಯಲ್ಲೇ ಸೈಡ್ ಪಾರ್ಕ್ ಮಾಡಿಬಿಟ್ಟು ಹೋಗ್ತಾಯಿದ್ವಿ. ಕಾಲು ಸುಡ್ತಾ ಇರೋದಕ್ಕೆ ಓಡು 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 ಅಂತ ಹೇಳ್ಬಿಟ್ಟು ಓಡ್ತಾ ಇದ್ದೀವಿ. ಸಿಕ್ಕಾಪಟ್ಟೆ ಬಿಸಿಲಲ್ವಾ, ಕಾಲು ಇಡೋಕ್ಕಾಗಲ್ಲ. ಹಂಗೂ ಪಕ್ಕದಲ್ಲಿ ಸ್ವಲ್ಪ ವೈಟ್ ಪೈಂಟ್ ಬರ್ತಿದ್ರೆ ನಮ್ಮ ಮಾವ ಹೇಳ್ತಿದ್ರು, ಈ ಕಡೆ ಸೈಡ್ ಬಾ ಕಾಲು ಸುಡಲ್ಲ ಅಂತಂದರು. ಬಟ್ ಅದು ಕಾವು ತಗಲೇ ತಗಲುತ್ತೆ.
ಅಷ್ಟೊಂದು ಹೆವಿ ಬಿಸಿಲು. ಈ ಸಮ್ಮರಲ್ಲಂತೂ ಎಲ್ಲೂ ಯಾವ ಫಂಕ್ಷನ್ ಆಗಲಿ ಏನೂ ಹೋಗೋ ಮನಸ್ಸೇ ಇರಲ್ಲ. ಯಾಕೆಂದರೆ ಬಿಸಿಲು ನೋಡಿದ್ರೆ ಭಯ ಆಗ್ತಾ ಇರುತ್ತೆ, ಎಲ್ಲೂ ಹೋಗೋದೇ ಬೇಡಪ್ಪ ಅಂತೇಳ್ಬಿಟ್ಟು. ನೋಡಿ ಆ ಮೆಟ್ಲು ಹತ್ಕೊಂಡು ವ್ಯೂ ನೋಡ್ರಿ ಎಷ್ಟು ಚೆನ್ನಾಗಿ ಇಡೀ ನಮ್ಮ ತುಮಕೂರೇ ಕಾಣಿಸುತ್ತೆ, ಫುಲ್ಲು ಸಖತ್ತಾಗಿ ಕಾಣಿಸುತ್ತೆ.
ಇದು ಬೇರೆ ವಿಡಿಯೋ ಮಾಡಿದ್ಯಾ?
ಸೊ ಕೈ ಕಾಲು ತೊಳ್ಕೊಂಬಿಟ್ಟು ಅಲ್ಲೇ ಪಕ್ಕದಲ್ಲಿ ದಾಸಪ್ಪ ಇದ್ದಾರೆ, 3 ನಾಮ ಹಾಕೋರು. ಒಬ್ಬೊಬ್ಬರೇ ಒಬ್ಬೊಬ್ಬರೇ ಕುತ್ಕೊಂಡು ಹಾಕ್ಸ್ಕೊತಾ ಇದ್ದಾರೆ. ಅಲ್ಲಿ ಏನು ಸ್ಪೆಷಲ್ ಇರುತ್ತೋ ಅದನ್ನು ನಾವು ಎಂಜಾಯ್ ಮಾಡಬೇಕು. ಸೊ ಹಂಗಾಗಿ ನಾವು 3 ನಾಮ ಹಾಕಿಸ್ಕೊಂಡ್ವಿ. ಎಲ್ಲ ದೇವರು ಒಂದೇ, ನಮ್ಮನೆ ದೇವರು ಶ್ರೀರಾಮ 3 ನಾಮ ಇರೋದೆ, ನರಸಿಂಹಸ್ವಾಮಿಗೂ 3 ನಾಮ ಇರೋದೆ. ಸೊ ಹಂಗಾಗಿ ಎಲ್ಲ ದೇವರು ಒಂದೇ. ಹಂಗೆ ನಾವು ಅದಕ್ಕೆ ಎಲ್ಲರೂ ಸೇರಿಸಿ ಹೋಲ್ಸೇಲಾಗಿ ಅದನ್ನು ನಾಮ ಹಾಕ್ಸ್ಕೊಂಡ್ವಿ. ಕೊನೆಗೆ ನಮ್ಮ ಮನೆಯವರು, ನಾನು ಅವ್ರಿಗೆ ಫಸ್ಟೇ ಹೇಳ್ಬಿಟ್ಟಿದ್ದೆ ಸಣ್ಣಗಿಡ್ರಿ ಅಂತ, ಇವ್ರಿಗೆ ಮಾತ್ರ ಇಷ್ಟಿಷ್ಟು ಉದ್ದ ಇಟ್ಬಿಟ್ಟು ನನಗೆ ಅದೇ ಇಟ್ಟರು, ಬಟ್ ಸಣ್ಣಗಿಟ್ಟರು, ತುಂಬ ಉದ್ದ ಎಳೀಲಿಲ್ಲ. ಸೊ ನಮಸ್ಕಾರ ಮಾಡ್ಕೊಂಬಿಟ್ಟು ಒಳಗಡೆ ದೇವ್ರ ದರ್ಶನ ಮಾಡೋಣ ಅಂತೇಳ್ಬಿಟ್ಟು ಕೈ ಮುಕ್ಕೊಂಡು ಹೋಗೋಣ ಅಂತೇಳಿ ನಿಂತ್ಕೊಂಡೆ. ನಮ್ಮ ಅಕ್ಕ ವೀಡಿಯೋ ಮಾಡ್ತೀನಿ ಅಂತೇಳಿ ಇಸ್ಕೊಂಡು ವೀಡಿಯೋ ಮಾಡ್ತಿದ್ದಾಳೆ. ಅಂದರೆ ತುಂಬ ಫೇಮಸ್ ಟೆಂಪಲ್ ಇದು, ಹತ್ಯಾಳ್ ನರಸಿಂಹಸ್ವಾಮಿ ಬೆಟ್ಟ. ಸುಮಾರು ಇವರಿರೋದು ಪ್ರೆಸೆಂಟು ತುಮಕೂರು ಸಿಟೀಲಿ. ಹರಕೆ ಇತ್ತಂತೆ ಅದು, ಪಾಪುದು 1 ಇಯರ್ ಬರ್ತಡೇ ಇಲ್ಲೇ ಬಂದು ಮಾಡಬೇಕು ಅಂತ ಮರಿ ಕಡ್ದು ಊಟ ಹಾಕ್ತಾರೆ. ನೋಡಿ ಬೆಟ್ಟ ಅಂದರೆ ಕೆಲವೊಂದು ದೇವಸ್ಥಾನಗಳ ಮಹಿಮೆನೇ ಆ ಥರ ಇರುತ್ತೆ. ಕೆಲವೊಂದು ದೇವ್ರುಗಳು, ಎಲ್ಲ ದೇವ್ರುಗಳು ಅಷ್ಟೇ, ಅವ್ರವ್ರ ನಂಬಿಕೆ ಇದೇ ಥರ ಇರುತ್ತೆ. ಸೊ ಇಲ್ಲಿ ನಮ್ಮ ಅಕ್ಕ ಮತ್ತು ನಮ್ಮ ದೊಡ್ಡಮ್ಮವ್ರ ಊರೆಲ್ಲ ಇಲ್ಲೇ ಅಕ್ಕಪಕ್ಕ ಇರೋದು. ಇವಳಿದ್ದಾಳಲ್ಲ, ಇವಳ ತಂಗಿ ಫಸ್ಟ್ ಬೇಬಿ ಅಂದರೆ ನಾಮಕರಣ ಅಂತಾರಲ್ಲ, ಅವರು ಅಷ್ಟೇ ಮರಿ ಕಡ್ದು ದೇವಸ್ಥಾನದ ಹತ್ರನೇ ಮಾಡಿದ್ದಿದ್ದು ಬರ್ತಡೇ ಎಲ್ಲ. ಅಂದರೆ ಕೆಲವೊಂದು ಸಲ ಚೌಟ್ರಿ ಸಿಗುತ್ತೆ, ಬಟ್ ಅಷ್ಟು ಕಂಫರ್ಟಬಲ್ ಇರಲ್ಲ. ಎಲ್ಲೆಲ್ಲಿ ಸ್ವಲ್ಪ ಜಾಗ ಸಿಗುತ್ತೋ ಅಲ್ಲಲ್ಲೇ ಸಿಂಪಲಾಗಿ ಮಾಡ್ಕೊಂಡು ಹೋಗ್ತಾರೆ. ಇನ್ನು ಕೆಲವರು ರೂಮ್ಗಳು ಸಿಗುತ್ತೆ, ರೂಮ್ಗಳಲ್ಲಿ ಇದು ಮಾಡ್ಕೋತಾರೆ, ರೂಮ್ ಬುಕ್ ಮಾಡ್ಕೊಂಡು ಮಾಡ್ಕೋತಾರೆ. ಅಂದರೆ ತುಂಬ ಕಷ್ಟ, ಲೈಟಿಂಗ್ಸ್ ಇರಲ್ಲ ಸರಿಯಾಗಿ, ಕರೆಂಟ್ ಇರಲ್ಲ, ಆಮೇಲೆ ಬೇಕಾದ ಐಟಮ್ಸ್ ಸಿಗಲ್ಲ ಒಂದೊಂದು ಟೈಮಲ್ಲಿ. ಆದ್ರೂ ದೇವ್ರ ಮೇಲೆ ನಂಬಿಕೆ ಇಟ್ಟು ಅಷ್ಟು ದೂರ ದೂರದಿಂದ ಎಲ್ಲ ಹೊತ್ಕೊಂಬಂದು ಮಾಡಿಕೊಂಡು ದೇವರಿಗೆ ಸೇವೆ ಸಲ್ಲಿಸಿ ಹೋಗ್ತಾರಲ್ಲ, ಗ್ರೇಟು. ಅಂದರೆ ದೇವರು ಅದ್ರ ತಕ್ಕನಾಗಿ ಅವ್ರಿಗೆ ಪ್ರತಿಫಲ ಅಥವಾ ಏನಾದರೂ ವರ ಅವ್ರು ಅಂದ್ಕೊಂಡಿದ್ದು ಆಗಂಗೆ ನೆರವೇರಿಸಿರ್ತಾನೆ. ಸೊ ಆ ಭಕ್ತಿಗೆ ಮೆಚ್ಚಿ ಅವ್ರು ಮಾಡ್ಕೊಂಡು ಹೋಗ್ತಾರಲ್ಲ, ತುಂಬ ಗ್ರೇಟು.
ನೋಡಿ ನರಸಿಂಹಸ್ವಾಮಿ ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡು ಬಂದು ಕೂತ್ಕೊಂಡ್ವಿ. ನಮ್ಮ ಮನೆಯವರು ಅಯ್ಯೋ ನನ್ನ ಮಗಳು ನನಗೆ ತಾಯ್ತ ಬೇಕು ಅಂತ ಇದು ಮಾಡ್ತಾಯಿದ್ಲು. ಮೊನ್ನೆನೇ ಎರಡು ಹಾಕ್ಸಿದ್ವಿ, ಮತ್ತು ಇನ್ನೊಂದು ಸಲ ಕೇಳಿದ್ಲು. ಸರಿ ಬಿಡು ದೇವಸ್ಥಾನದಲ್ಲಲ್ವ ಅಂತ ಇಬ್ರಿಗೂ ಒಂದೊಂದು ದಾರ ತೊಗೊಂಬಂದು ನಮ್ಮ ಮನೆಯವ್ರ ಕೈ ಕಟ್ತಾ ಇದ್ದಾರೆ. ಪಕ್ಕದಲ್ಲಿ ಈ ಪಾಪು, ಸಣ್ಣ ಪಾಪು ನೋಡ್ರಿ, ಅಯ್ಯೋ ಅವರು ಅಪ್ಪಾಜಿ ಬೇಡ ಕಟ್ಟಬೇಡ ಅಂತ ಹೇಳ್ತಿದ್ದಾರೆ. ನೀನು ಯಾಕೆ ಹೇಳೋದು ಕಟ್ಟಬೇಡ ಅಂತೇಳಿ, ನಾನು ಕಟ್ತೀನಿ ಅಂತೇಳಿ ಅವ್ರಿಗೆ ಹೊಡಿತಾಯಿದ್ರು. ಸ್ವಲ್ಪ ಕಾಮಿಡಿ ಆಗ್ತಿತ್ತು, ಹಂಗೆ ಕ್ಯಾಪ್ಚರ್ ಮಾಡಿಕೊಂಡೆ. ಫೈನಲಿ ಹೊರ್ಗಡೆ ಬಂದ್ವಿ. ವ್ಯೂಸ್ ಒಳ್ಳೆ ಸಖತ್ತಾಗಿದೆ ಮಾತ್ರ. ಮಳೆ ಟೈಮಲ್ಲಿ ಬರಬೇಕು, ಇನ್ನೂ ತುಂಬ ಚೆನ್ನಾಗಿದೆ ಇದು. ಮತ್ತು ಇನ್ನೊಂದು ದೇವಸ್ಥಾನ ಅಂತೆ. ನನ್ನ ಆಂಟಿ ಹೇಳ್ತಾಯಿದ್ರು, ಇಲ್ಲಿ ದೇವರಿಗೆ ಅದೇನೋ ನೈವೇದ್ಯ ಎಲ್ಲ ಕೊಟ್ಟು ಅದು ಓಕ್ಲಿ ಥರ ಮಾಡ್ತಾರೆ, ಎಡೆ ಹಾಕ್ಬಿಟ್ಟು ರಸಾಯನ ಅದೆಲ್ಲ ಮಾಡಿಬಿಟ್ಟು ಇದು ಮಾಡ್ತಾರಂತೆ. ಇದು ದೇವಸ್ಥಾನ. ತುಂಬ ಜನ ಇದ್ದರು. ಜಾಸ್ತಿ ಇನ್ಫಾರ್ಮೇಷನ್ ಕೇಳೋಕ್ಕೆ ಯಾರೂ ಅಷ್ಟಾಗಿ ಸಿಗಲಿಲ್ಲ. ಆಂಟಿ ಸುಮ್ಮನೆ ಹೇಳ್ಕೊಂಡು ಹೇಳ್ಕೊಂಡು ಹಾಗೆ ಹೊರ್ಟೋದ್ರು. ನಮ್ಗಷ್ಟು ಕರೆಕ್ಟಾಗಿ ಏನೂ ಇದಾಗಲಿಲ್ಲ. ತುಂಬ ಜನ ಇತ್ತು ಅಂದರೆ ಸಿಕ್ಕಾಪಟ್ಟೆ ಜನ ಇತ್ತು. ಅದೇನೋ ಎಡೆ ಅರ್ಪಿಸಾದ್ಮೇಲೆ ಕೆಲವೊಂದು ಅವ್ರದ್ದು ಪೂಜೆಗಳು ಮುಂದುವರಿಸ್ಕೊಂಡು ಹೋಗ್ತಾರೆ ಅನ್ನೋ ಇದಕ್ಕೋಸ್ಕರ ಅವ್ರು ಕಾಯ್ತಾಯಿದ್ರು. ಅಲ್ಲಿಂದ ನಾವು ಡೌನ್ ಹೋಗ್ಬಿಟ್ಟು ಇದು ನಮ್ಮ ಮನೆಯವ್ರ ಫ್ರೆಂಡ್ ಎಲ್ಲಿ ಕೊಪ್ಪಳ ಹಾಕಿದ್ರು ಅಲ್ಲಿ ಹೋಗ್ಬಿಟ್ಟು ಊಟ ಮುಗಿಸ್ಕೊಂಡು ಇಲ್ಲಿಂದ ಒಂದು 8-7 ಕಿಲೋಮೀಟರ್ ಅಂದ್ಕೊತೀನಿ ನಮ್ಮ ದೊಡ್ಡಮ್ಮ ಮನೆ ಇದೆ ಇಲ್ಲೇ. ಊಟ ಮುಗಿಸ್ಕೊಂಡು ಹೋಗ್ಬಿಡೋಣ. ಅದು ಒಂದು ರೂಮಲ್ಲಿತ್ತು. ಸಿಕ್ಕಾಪಟ್ಟೆ ಸೆಕೆ ಅಂದರೆ ಸೆಕೆ, ಊಟ ಮಾಡೋಕ್ಕಂತೂ ಆಗ್ತಾನೇ ಇರಲಿಲ್ಲ. ಯಪ್ಪ ಅಷ್ಟು ಸೆಕೆ, ಗಾಳಿ ಇಲ್ಲ ಏನೂ ಇಲ್ಲ ಬಿಸಿಲಲ್ಲಿ. ಹಂಗಾಗಿ ಸಮ್ಮರಲ್ಲಿ ಎಲ್ಲಿಗೆ ಹೋಗ್ಬೇಕಂದ್ರೂ ಬೇಜಾರೇ. ಇವ್ರು ಯಾರೋ ಯಪ್ಪ ಜನ ನೋಡಿ, ಜನ ಅಂದರೆ ನಾನ್ ವೆಜ್ ಅಂತಂದರೆ ಕೆಲವೊಂದು ಕಡೆ ಭಟ್ರುಗಳು ಲಿಮಿಟ್ ನೋಡಿ ನೋಡಿ ಹಾಕ್ತಾರೆ. ಬಟ್ ಇವ್ರು ಯಾರೋ ಯಪ್ಪ ಸೌಟಲ್ಲಿ ಎತ್ತು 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 ಹಾಕ್ತಾಯಿದ್ರು. ನಮ್ಮ ಮನೆಯವ್ರು ಏನೇ ಹಂಗೆ ಬಡಿಸ್ತಾಯಿದ್ರು ಅವರು ಅಂತ ಹೇಳ್ಕೊಬರ್ತಾಯಿದ್ರು. ಅಲ್ಲಿಂದ ನೋಡಿ ಊಟಕ್ಕೆ ಬಂದಿರೋರೆಲ್ಲ ರೋಡ್ ಸೈಡಲ್ಲೇ ಡ್ರಿಂಕ್ ತೊಗೊತಾ ಇದ್ದಾರೆ. ಅಲ್ಲೇ ಗಾಡಿ ನಿಲ್ಲಿಸ್ಬಿಟ್ಟು ನಾನ್ ವೆಜ್ ಅಂತಂದರೆ ಕೆಲವೊಂದು ಗಂಡಸ್ರಿಗೆ ಡ್ರಿಂಕ್ಸ್ ಇರಲೇಬೇಕು. ನಮ್ಮ ಮಾಮಂಗೆ ಹೇಳು ಅಂತಂದರೆ ಊಟ ಚೆನ್ನಾಗಿತ್ತು, ಹತ್ಯಾಳ್ ನರಸಿಂಹ ಸ್ವಾಮಿ ಬೆಟ್ಟಕ್ಕೆ ಬಂದಿದ್ವಿ ಅಂತ ಹೇಳ್ತಿತ್ತು. ಬಟ್ ಡಿಸ್ಟರ್ಬೆನ್ಸ್ ತುಂಬ ಇತ್ತು. ಹಾಗಾಗಿ ಅದು ವಾಯ್ಸ್ ಓವರ್ನ ಕಟ್ ಮಾಡಿ ನಾನೇ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಏಕೆಂದರೆ ಇದು ಕಾರಲ್ಲಿ ಹಾಡು ಬೇರೆ ಹಾಕಿದ್ರು, ಹಂಗಾಗಿ ಗಾಳಿ ಬೇರೆ ಸಿಕ್ಕಾಪಟ್ಟೆ ಗಾಳಿ. ಅದಕ್ಕೆ ನಾನು ವಾಯ್ಸ್ ಅದನ್ನು ಮ್ಯೂಟ್ ಮಾಡಿಬಿಟ್ಟು ನಂದೇ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ತುಂಬ ಚೆನ್ನಾಗಿತ್ತು ಹೋಗಿದ್ದಿದ್ದು ಮಾತ್ರ ಬೆಟ್ಟಕ್ಕೆ.
ಎಲ್ಲ ಮುಗಿಸ್ಕೊಂಡು ಈಗ
ಫೈನಲಿ ದೇವಸ್ಥಾನ ಬಿಟ್ಟು ನಮ್ಮ ದೊಡ್ಡಮ್ಮವ್ರ ಊರಿಗೆ ಬಂದ್ವಿ. ನಮ್ಮ ದೊಡ್ಡಮ್ಮ ಅಲ್ಲೇ ನಿಂತೈತೆ, ಮೇಕೆಗಳ್ನ ಕರ್ಕೊಂಡು ಮನೆ ಕಡೆ ಬರ್ತೈತೆ. ನಮ್ಮ ಮನೆಯವ್ರು ಕೇಳ್ತಾರೆ, ಬತ್ತೀರ ಹೋಗೋಣ ಅಂತ ಕೇಳ್ತಾವ್ರೆ. ನಮ್ಮ ದೊಡ್ಡಮ್ಮಂಗೆ ಮತ್ತೆ ಬಂದು ದೇವಸ್ಥಾನದ ಮುಂದೆ ಗಾಡಿ ಹಾಕ್ಬಿಟ್ಟು ಹೋಗೋಣ ಅಂತ ಹೇಳಿ. ಇನ್ನೇನು ಕಾರ್ ಇಳಿದ್ಬಿಟ್ಟು ಒಂದೇ ಒಂದು 2 ನಿಮಿಷ ಆಯ್ತು ಅಂತ ಅಂದ್ಕೊಳ್ಳಿ ಅಷ್ಟೇನೆ. ಯಪ್ಪ, ಒಂದು ಗಾಳಿ ಮಳೆ ಬಂತು ಬಂತು ಬಂತು. ಫಸ್ಟ್ ಟೈಮ್ ಅನಿಸುತ್ತೆ ಇಷ್ಟು ಜೋರಾಗಿ ಗಾಳಿ ಬೀಸಿದ್ದು ನೋಡಿದ್ದು ಲೈವಲ್ಲಿ ಅಂತ ಅನಿಸುತ್ತೆ ನಾನು. ಮರಗಳೆಲ್ಲ ಇಲ್ಲಿ ಇದು ಫೀಲ್ಡಲ್ಲಿ ತುಂಬ ಹಣ್ಸಿನ ಮರ ಇದ್ದಾವೆ ನಮ್ಮ ದೊಡ್ಡಮ್ಮವ್ರದ್ದು. ಯಪ್ಪ, ಎಷ್ಟೆಷ್ಟು ದಪ್ಪ ದಪ್ಪ ಹಣ್ಸಿನ ಹಣ್ಣು ಬಿತ್ತು ಅಂತಂದರೆ ಮುಂದೆ ವಿಡಿಯೋ ಬರುತ್ತೆ ನೋಡಿ. ಅಪ್ಪ, ಸೀಟೆಲ್ಲ ಮುರಿದೋಗೋ ರೇಂಜಿಗೆ ಗಾಳಿ ಮಳೆ ಅಷ್ಟಿಷ್ಟು ದಪ್ಪ ಹಣ್ಸಿನ ಹಣ್ಣೆ ಬಿದ್ದೈತೆ ಅಂದರೆ ಲೆಕ್ಕ ಹಾಕಿ ಯಾವ ರೇಂಜಿಗೆ ಗಾಳಿ ಮಳೆ ಎದ್ದಿರಬೇಕು ಅಂತ. ನನ್ನ ಮಗ ನೋಡಿ, ಅವ್ನಿಗಿಷ್ಟ ಓಡೋಗೈತೆ, ಬರ್ತಿದ್ದಂಗೆ ನಾವು ಮರಿ ಎತ್ಕೊಂಬಂದ್ಬಿಟ್ಟ. ಅವ್ರ ಊರಿಗೆ ಹೋದರೆ ಬರೀ ಆ ಮೇಕೆ ಹತ್ರನೇ ಇರ್ತಾರೆ, ಬರೋದೇ ಇಲ್ಲ. ಇದು ನಮ್ಮ ದೊಡ್ಡಮ್ಮವ್ರ ಅತ್ತೆ, ಅಜ್ಜಿ ಆಗಬೇಕು, ಚಿಕ್ಕಮ್ಮಜ್ಜಿ ಅಂತ ಕೇಳ್ತಾ ಇದ್ದ. ಊಟ ಮಾಡಿ ಬಂದ ಅಂದರೆ ಹ್ಞೂ ಪಾಪ ಮಾಡ್ಕೊಂಬಂದ್ವಿ ಅಂತ ಹೇಳ್ತಾಯಿದ್ರು. ನೋಡಿರಿ ಮಳೆ ಬರ್ತೈತೆ ಆಡ್ತೀನಿ ಅಂತೇಳಿ ಇಷ್ಟೇ ಲೈಟಾಗಿ ಸುಮ್ಮನೆ ದಪ್ಪ ದಪ್ಪಗನಿ ಬೀಳ್ತಿತ್ವಾ. ನಾನು ಮಾಮೂಲಿ ಎಲ್ಲೋ ಗಾಳಿ ಮಳೆ ಕಮ್ಮಿ ಆಗ್ಬಿಡುತ್ತೆ ಅಂತ ನಾನು ಸುಮ್ಮನೆ ಅದೇ. ಆಮೇಲೆ ಈಗ ತಾನೇ ಬಂದಿರೋದಲ್ವ, ಬಂದ್ರಿ ಒಳಗೆ ಅಂತೇಳ್ಬಿಟ್ಟು ಕರ್ಕೊಂಡು ಒಳಗಡೆ ಬಂದ್ವಿ. ನಮ್ಮ ಅಜ್ಜಿಗೆ ರೇಗಿಸ್ತಾ ಇದ್ದೆ, ಎಷ್ಟು ತಲೆಮಾರು ಐತೆ ಅಜ್ಜಿ ಆದಮೇಲೆ ಅಂತೇಳಿ ಲೆಕ್ಕ ಹಾಕ್ತಾಯಿದ್ವಿ ಕುತ್ಕೊಂಡು. ಅಜ್ಜಿಗೆ ಎಷ್ಟು 12 ಜನನೋ ಎಷ್ಟು ಜನನೋ ಮಕ್ಕಳಂತೆ. ಯಪ್ಪ, ಇವಳು ಮೊಮ್ಮಗಳು ಅವರಿಗೆ, ಮೊಮ್ಮಗಳು ಇವಳು, ಇವನ ಮಗ ಮರಿ ಮೊಮ್ಮಗ, ಆ ಥರ. ಇನ್ನೂ ಕೆಲವರು ಇವ್ರ ಹೆಣ್ಮಕ್ಳು ಮಕ್ಕಳು ಮೊಮ್ಮಕ್ಕಳು ಮರಿ ಮಕ್ಕಳು ಇದ್ದಾರೆ, ಅವ್ರಿಗೆ ಮದುವೆ ಆದರೆ ಇನ್ನೂ ಎಷ್ಟು 5 ತಲೆಮಾರೇನೋ ಕಾಣಿಸುತ್ತೆ ಅಜ್ಜಿ. ಆದರೆ ಏನು ಹಿಂಗಾಗಿದ್ಯಾ ಅಂತ ರೇಗಿಸ್ತಾ ಇದ್ದೆ ಅಜ್ಜಿಗೆ ಕುತ್ಕೊಂಡು ನಾವು. ಆಮೇಲೆ ಸ್ಟಾರ್ಟ್ ಆಯಿತು ಗಾಳಿ ಮಳೆ. ನೋಡಿ ಹೆಂಗೆ ಬಿದ್ದಿದೆ ಹಣ್ಸಿನ್ಕಾಯಿಗಳು. ಯಪ್ಪ, ಈ ಕಡೆ ಮುಂದೆಗಡೆ, ಇದು ಹಿಂದೆಗಡೆ ಬಾಗಿಲು, ಅದೆಲ್ಲ ಏನಾಗ್ಬಿಟ್ಟಿತ್ತಂದರೆ ಸೀಟು ನೋಡಿ ಚೂರೆಲ್ಲ ಬಿದ್ದೋಗ್ಬಿಟ್ಟಿತ್ತು, ಸೀಟ್ ಮೇಲೆ ಬಿದ್ದು ಬಿದ್ದು. ಇನ್ನೊಂದು ಆ ಕಡೆ ಮುಂದೆಗಡೆ ಒಂದು ಉಪ್ಪು ಮರ ಇದೆ, ಅದರಲ್ಲಿ ಒಂದು ಹಣ್ಸಿನ ಹಣ್ಣು ಬಿದ್ದಿತ್ತು, ಸರಿಯಾಗಿತ್ತು. ಅದೊಂದು 20 kg ಮೇಲಿತ್ತೇನೋ ಹಣ್ಸಿನ ಹಣ್ಣು. ನೋಡ್ರಿ ಆ ಕಿಟಕಿಲಿ ತೋರಿಸ್ತಾ ಇದ್ದೀನಿ ಹೆಂಗೆ ಗಾಳಿ, ಅದು ಇನ್ನೊಂದು ಚೂರು ಬಂದ್ಬಿಟ್ರೆ ಮುರಿದೇ ಹೋಗ್ಬಿಡುತ್ತೇನೋ ಅಡಿಕೆ ಮರ ಅಂತ ಆ ರೇಂಜಿಗೆ ಗಾಳಿ ಬೀಸ್ತಾಯಿದೆ. ಈ ಎದುರುಗಡೆ ನಮ್ಮ ದೊಡ್ಡಪ್ಪವ್ರದ್ದು ಇನ್ನೊಂದು ಎದುರುಗಡೆ ಮನೆ ಇದೆ, ಅವ್ರು ನಮ್ಮ ದೊಡ್ಡಪ್ಪ ಅವ್ರದ್ದೇನೆ. ಅಲ್ಲಿ ಸೀಬೆ ಗಿಡ ಮತ್ತು ಗುಲಾಬಿ, ಸಪೋಟ, ಅಂದರೆ ಸಪೋಟ ಅಲ್ಲ, ಸೀತಾಫಲ ಅದಿದೆ, ಅದೆಲ್ಲ ಫುಲ್ ಬೆಂಡಾಗ್ಬಿಟ್ಟಿತ್ತು. ನೋಡಿ ಇದು ಎಷ್ಟು ದಪ್ಪ ಇದೆ ಹಣ್ಸಿನ ಹಣ್ಣು ಅಂತ ಅಂದರೆ ಒಂದು 20 kg ಇತ್ತೇನೋ ಮಳೇಲಿ ಬಿದ್ದಿರೋದು.
ಅದನ್ನೆಲ್ಲ ಸೈಡಿಗೆಲ್ಲ ಕಟ್ ಮಾಡಿಬಿಟ್ಟು ನಮ್ಮ ದೊಡ್ಡಮ್ಮ ಮೇಕೆಗೆ ಎಲ್ಲ ಸಣ್ಣ ಸಣ್ಣಗೆ ಪೀಸ್ ಮಾಡಿ ಅದಕ್ಕೆ ಬೆಳಗ್ಗೆಗೆ ಇದು ಕೊಡೋಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಅದಕ್ಕರ್ಧ ಎಷ್ಟು ಹಾಳಾಗಿದೆಯೋ ಅದಷ್ಟೇ ಕಟ್ ಮಾಡಿಬಿಟ್ಟು ಮತ್ತಿನ್ನು ಮಿಕ್ಕಿದ್ದೆಲ್ಲ ತೊಗೊಂಡೋಗ್ರಿ ಅಂತ ಹೇಳಿತ್ತು. ಬಟ್ ಏನಂದರೆ ನಾಳೆ ಒಂದು ದಿವಸ ಬಿಟ್ಟಿದ್ದಿದ್ರೆ ಹಣ್ಣು ಮಾತ್ರ ಸಖತ್ತಾಗಿರೋದು. ಬಟ್ ಬಿದ್ದಿತ್ತು ದೋರ್ಗಾಯಿ. ನಾನು ಅದನ್ನು ಚಿಪ್ಸ್ ಮಾಡೋಣ ಅಂತೇಳಿ ಎತ್ಕೊಂಡೆ. ಬಟ್ ಬೆಳಗ್ಗೆಗೆ ನಾವು ಬಂದು ಬೆಳಗ್ಗೆ ಆಗೋ ಅಷ್ಟೊತ್ತಿಗೆ ಸ್ವಲ್ಪ ಹುಳಿ ಹುಳಿ ಸ್ವೀಟ್ ಸ್ವೀಟು ಆ ಥರ ಕೆಲವೊಬ್ರಿಗೆ ಇಷ್ಟ ಆಗುತ್ತೆ ಹಣ್ಣು. ನನಗಂತೂ ಆ ಥರ ಇದ್ದರೆ ತುಂಬ ಚೆನ್ನಾಗಿ, ತುಂಬ ಸ್ವೀಟಾಗಿರುತ್ತೆ ತಿನ್ನೋಕ್ಕೆ, ಚೆನ್ನಾಗಿತ್ತು. ಎಷ್ಟು ಎಷ್ಟು ಹಣ್ಣು ಬಿಡಿಸ್ತಾ ಬಿಡಿಸ್ತಾ ಎಷ್ಟಂದರೆ ಅದರಲ್ಲಿ ಸೊಲೆನೇ ಇಲ್ಲ, ಎಲ್ಲ ಬರೀ ಹಣ್ಣುಗಳೇ, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನಮ್ಮ ದೊಡ್ಡಮ್ಮ ಕಾಯಿ ಅಂತೆ, ಇನ್ನೂ ಒಂದೆರಡು ಮೂರು ಹಣ್ಸಿನ ಹಣ್ಣು, ಕೆತ್ತಣಸಿನ್ಕಾಯಿ ಎಲ್ಲ ತುಂಬಿ ಕಳಿಸೋದು ತೊಗೊಂಡೋಗು ಅಂತ ಹೇಳ್ಬಿಟ್ಟು. ಅಪ್ರೂಪಕ್ಕೆ ಹೋಗ್ತೀವಲ್ಲ, ಅದಕ್ಕೆ ಇರೋ ಬರೋದೆಲ್ಲ ಹಾಕಿ ಕಳಿಸ್ತಾರೆ. ಏನೋ ಹಿಂಗೆ ಊರಿಗೆ ಹೋಗಿ ಬರೋದಕ್ಕೆ ಒಂದೇ ಮನೆ, ಈಗ ನಮ್ಮಮ್ಮನ ಮನೆ ನಮ್ಮ ಮನೆ ಹೋಗ್ತಾಯಿದ್ರೆ ಬೇಜಾರು. ಅದೇ ಈ ಥರ ದೂರ ದೂರ ದೂರಿಗೆ ಹೋಗ್ತಾಯಿದ್ರೆ ಏನೋ ಒಂಥರ ಖುಷಿ, ಆ ದಿನ ಎಂಜಾಯ್ಮೆಂಟು ಚೆನ್ನಾಗಿರುತ್ತೆ ಹಿಂಗೆ ಊರಿಗೆ ಹೋಗಿದ್ದೀವಿ ಅಂತ ಹೇಳೋಕ್ಕೆ. ಸೊ ಅಲ್ಲಿಂದ ಸನ್ ಸೆಟ್ ಆಗ್ತಾಯಿತ್ತು. ಸೊ ಹಾಗಾಗಿ ನಾವು ಅದನ್ನು ನೋಡಿಕೊಂಡು ಆನ್ the way ತುಮಕೂರಿಗೆ ರೀಚ್ ಆದ್ವಿ ನಾವು. ಸೊ ಇವತ್ತಿನ vlog ಇಷ್ಟ ಆಗಿರುತ್ತೆ. Thank you for watching. Please subscribe my channel.